ಹಾಯ್, ನಮಸ್ತೆ, welcome back to my YouTube channel. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ದಿನ ಆದಮೇಲೆ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ವ್ಲಾಗ್ ಅಂತ ಕೂಡ ಹೇಳೋದಕ್ಕಾಗೋದಿಲ್ಲ, ಒಂದು ಸ್ಮಾಲ್ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಕಾರಣ ಏನಂತ ಇದೇ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಸೊ ಲಾಸ್ಟ್ವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ.
ಇಲ್ಲಿ ಬೆಳಗಿನ ತಿಂಡಿಗೆ ಹಬೆ ವಡೆನ ರೆಡಿ ಮಾಡ್ತಾ ಇದ್ದಾರೆ. ಇದಕ್ಕೆ ಹೇಗೆ ಮಾಡೋದಂತ ಹೇಳಿ ಹೇಳ್ತೀನಿ. ಕಡಲೆಬೇಳೆನ ಒಂದು 3 ಅವರ್ ನೆನೆ ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ತುಂಬ ಪೇಸ್ಟ್ ಮಾಡ್ಕೊಳ್ಬಾರ್ದು. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು. ಅದಾದಮೇಲೆ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸೋ ಅಂಥದ್ದು. ಇದು ಹಬೆ ವಡೆಯ ರೆಸಿಪಿ. ಇದ್ರ ಜೊತೆಗೆ ಕಾಂಬಿನೇಷನ್ ಅಂದರೆ ಚಟ್ನಿ, ಕಾಯಿ ಚಟ್ನಿನ ಮಾಡಿದ್ದಾರೆ.
ಹಬೆ ವಡೆಗಳನ್ನ ಈ ರೀತಿಯಾಗಿ ಇಡ್ಲಿ ಪಾತ್ರೆಗೆ ಹಾಕಿ, ಇಡ್ಲಿನ ಯಾವ ರೀತಿಯಾಗಿ ನಾವು ಹಾಕಿರ್ತೀವಿ ಅದೇ ರೀತಿಯಾಗಿ ಮಾಡ್ಕೊಳ್ಳೋವಂಥದ್ದು. ಸೇಮ್ ಕಡುಬಿಗೆ ಯಾವ ರೀತಿಯಾಗಿ ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋವಂಥದ್ದು. ಅದಕ್ಕೆ ಅಕ್ಕಿ ಹಿಟ್ಟನ್ನು ಒತ್ಕೊಂಡು ಅದರೊಳಗಡೆ ಇಟ್ಟು ಬೇಯಿಸ್ತೀವಿ ಅಷ್ಟೇ. ಹಬೆ ವಡೆ ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ಹಲೋ, ನಮಸ್ತೆ ಎಲ್ರಿಗೂ. ತುಂಬ ದಿನದಿಂದ ಕಮೆಂಟ್ ಮಾಡ್ತಿದ್ದೀರಾ ತುಂಬ ಜನ, ಯಾಕೆ ಜಾಸ್ತಿ ವೀಡಿಯೋಸ್ಗಳನ್ನ ಹಾಕ್ತಾ ಇಲ್ಲ, ಡೈಲಿ ವ್ಲಾಗ್ಸ್ಗಳನ್ನ ಹಾಕ್ತಾ ಇಲ್ಲ, ಎಲ್ಲ ವೀಡಿಯೋಸ್ಗಳನ್ನೂ ಸ್ಟಾಪ್ ಮಾಡಿದ್ದೀರಾ ಅಂತ ಹೇಳಿ. ಸೊ ಕಾರಣ ಏನಪ್ಪ ಅಂತಂದರೆ, ನನಗೆ ಇವಾಗ 8 ಮಂತ್ ಪ್ರೆಗ್ನೆನ್ಸಿ ನಡೀತಾ ಇದೆ. ಸೊ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಅಷ್ಟೇ. ಸೊ ಏನೇ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲದೂ ಕೂಡ ಪಾರ್ಟ್ ಆಫ್ the life. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಫಸ್ಟು. ಸೊ ಸದ್ಯಕ್ಕಂತೂ BP ಆಗಲಿ ಯಾವುದೇ ಇಶ್ಯೂಸ್ ಆಗಿಲ್ಲ. ಹೋದ ಸಲ ಕೂಡ IUGR problem ಆಗಿತ್ತು, ಗೊತ್ತಿದೆ ನಿಮಗೆಲ್ಲ. ರೆಗ್ಯುಲರಾಗಿ ವೀಡಿಯೋಸ್ ನೋಡ್ತಾ ಇರೋವಂಥವರಿಗೆ ಗೊತ್ತಿರುತ್ತೆ. ಆದರೆ ಹಿಂದಿನ ಸಲ ಕೂಡ ಅಷ್ಟೇ ಹೈ BP pre eclampsia ಆಗಿತ್ತು. ಹೋದ ಸಲ ಕೂಡ ಅಷ್ಟೇ ಹೈ BP ಆಗಿತ್ತು. ಈ ಸಲ ಯಾವುದೇ ಪ್ರಾಬ್ಲಮ್ಸ್ ಇಲ್ದಲೇ 30 ವೀಕ್ಸ್ ಕಂಪ್ಲೀಟ್ ಆಗಿ ಮುಂದೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಬೇಕು ಅನ್ನೋವಂಥದ್ದು.
ಸ್ವಲ್ಪ ಏನೆಲ್ಲ ಒಂದು ಪ್ರೋಟೀನ್ಸ್ನ ಜಾಸ್ತಿ ತೊಗೊಳ್ಬೇಕು, ಫುಡ್ ಕಡೆ ಜಾಸ್ತಿ ಗಮನ ಕೊಡ್ತಾಯಿದ್ದೀನಿ. ಸೊ ಈ ಒಂದು ಪ್ರೆಗ್ನೆನ್ಸಿ ಇಲ್ಲಿವರೆಗೂ ಬರೋದಕ್ಕೆ ಆ ಮೆಡಿಸಿನ್ಸ್ ಆಗಿರ್ಬೋದು, ಸ್ಟ್ರೆಸ್ ತೊಗೊಳ್ಳದೆ ಇರೋವಂಥದ್ದಾಗಿರ್ಬೋದು, ಎಷ್ಟೇ ಮೆಡಿಸಿನ್ಸ್ ತೊಗೊಂಡ್ರು ಕೂಡ ನನ್ನ ಒಂದು ಫುಡ್ ಹ್ಯಾಬಿಟ್ನೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ, ನಾ ಡಯಟ್ ಮಾಡ್ತಾಯಿದ್ದೀನಿ. ಅದರಿಂದಾಗಿ ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ಟೈಮ್ನಲ್ಲಿ ನಾನು ರಿಸ್ಕ್ ತೊಗೊಂಡು ವೀಡಿಯೋಸ್ಗಳನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಾಗಿರ್ಬೋದು, ವೀಡಿಯೋಸ್ ಮಾಡ್ಕೊಳ್ಳೋ ಅಂಥದ್ದು ಸ್ವಲ್ಪ ರಿಸ್ಕಿ ಆಗುತ್ತೆ. ಎಡಿಟಿಂಗ್ ಆಗಿರ್ಬೋದು, ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ಅಪ್ಲೋಡ್ ಮಾಡೋದು ಎಲ್ಲದೂ ಕೂಡ ಅಷ್ಟೇ ತುಂಬಾ ಟೈಮ್ ತೊಗೊಳುತ್ತೆ ಎಲ್ಲದಕ್ಕೂ. ಅದಕ್ಕೋಸ್ಕರ ಸ್ವಲ್ಪ ದಿನಗಳ ಕಾಲ ವೀಡಿಯೋಸ್ಗಳನ್ನ ಸ್ಟಾಪ್ ಮಾಡಿದ್ದೀನಿ. ಹಾಗಂತ ಕಂಪ್ಲೀಟಾಗಿ ಏನು ಮಾಡಿಲ್ಲ, ಹಾಗಾಗಿ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಂದರೆ ಹಾಸ್ಪಿಟಲ್ ವ್ಲಾಗ್ ಆಗಿರ್ಬೋದು, ತುಂಬ ಇಂಪಾರ್ಟೆಂಟ್ ಆಗಿರೋಂಥವನ್ನ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ನನ್ನ ನೆಕ್ಸ್ಟು ಒಂದು 4-5 ವ್ಲಾಗ್ಸ್ ಆದಮೇಲೆ ನೆಕ್ಸ್ಟು ಹಾಸ್ಪಿಟಲ್ ವಿಸಿಟ್ ಇದೆ ಇನ್ನೊಂದು ನೆಕ್ಸ್ಟ್ ವೀಕ್ನಲ್ಲಿ. ಸೊ ಅದನ್ನು ಕೂಡ ಕಂಪ್ಲೀಟಾಗಿ ಡೀಟೇಲಾಗಿ ನಾನು ಹಾಕ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋಸ್ ಆಗ್ತಾಯಿಲ್ಲ ಅಂತ ಹೇಳಿ ಬೇಜಾರಾಗಬೇಡಿ. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಮಾಡಿ ನಾನು ಹಾಕ್ತಾಯಿದ್ದೀನಿ. Thanks for commenting. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thanks ಅವರಿಗೆಲ್ಲರಿಗೂ. ನನ್ನ ಈ ಒಂದು ಜರ್ನಿ ಇಲ್ಲಿವರೆಗೂ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯೂಟ್ಯೂಬ್ನಲ್ಲಿ ಸ್ಟಾರ್ಟ್ ಮಾಡಿದಾಗ ಒಂದು 20 ಸಬ್ಸ್ಕ್ರೈಬರ್ಸ್ ಇದ್ದರು ಅಷ್ಟೇ. ವಾಚ್ ಅವರ್ ಅಂತೂ ಗೊತ್ತಲ್ಲ ನಿಮಗೇನೆ, ತುಂಬಾ ಕಷ್ಟ ಇತ್ತು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ. ಎಲ್ಲದೂ ಕೂಡ ಕಂಪ್ಲೀಟ್ ಆಗಿದೆ. ಈ ಟೈಮ್ನಲ್ಲಿ ಯೂಟ್ಯೂಬ್ ಅಂತೂ ಖಂಡಿತ ಬಿಡೋದಿಲ್ಲ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಅಷ್ಟೇ. Thanks for watching.